ಚಿನ್ನದ ಹಕ್ಕಿ ಮತ್ತು ಜಾಣ ಹುಡುಗ. ಒಮ್ಮೆ ಒಂದು ಹಳ್ಳಿ ಇತ್ತು. ರಾಮು ಎಂಬ ಜಾಣ ಹುಡುಗನಿದ್ದ. ಅವನು ಹಳ್ಳಿಯ ಪಕ್ಕದ ಅರಣ್ಯಕ್ಕೆ ಕಟ್ನೀರು ತರಲು ಹೋದಾಗ ಒಂದು ಚಿನ್ನದ ಹಕ್ಕಿಯನ್ನು ಮರದ ಕೊಂಬೆಯ ಮೇಲೆ ಕುಳಿತಿರುವುದನ್ನು ನೋಡಿದ.
ರಾಮು, ನಾನು ಜಾದು ಹಕ್ಕಿ. ನೀನು ನನ್ನನ್ನು ಬಿಡಿಸಿದರೆ ನಾನು ನಿನಗೆ ಒಂದು ದೊಡ್ಡ ವರವನ್ನು ಕೊಡುತ್ತೇನೆ.
ನೀನು ನನಗೆ ಏನಾದರೂ ಕೊಡುವೆಯಾ? ಹೇಗೋ ನಿನ್ನ ಸಹಾಯ ಮಾಡಬೇಕು. ರಾಮು ಅವನ ಸ್ನೇಹಭಾವದಿಂದ ಹಕ್ಕಿಯನ್ನು ಪಂಜರದಿಂದ ಬಿಡಿಸಿದ. ಹಕ್ಕಿ ಹಾರಿ ಹೋದರೂ ಅದು ರಾಮುವಿನ ಮನೆಯ ಮೇಲೆ ಗಾಳಿಯಲ್ಲಿ ಸುಳಿಯುತ್ತಾ ಹೋರಾಟ ಮಾಡಿತು. ಹಂಸ ಹಕ್ಕಿಯ ದನಿಯಿಂದ ಹಳದಿ ಬೆಳಕು ಹರಡಿತು. ರಾಮು ಸ್ವಲ್ಪ ದಂಗಾಗಿ ನೋಡಿದ. ಹಕ್ಕಿ ಹಗುರಾಗಿ ನಗುತ್ತಾ,
ನಾನು ನಿನಗೆ ಬಡತನದಿಂದ ಮುಕ್ತಿ ಕೊಡುತ್ತೇನೆ
ಎಂದು ಹೇಳಿತು. ರಾಮು ಮನೆಗೆ ಹೋದಾಗ ಅವನ ಹಳೆಯ ಕುಡಿಯುವ ಹಂಡಿ ಚಿನ್ನದ ಬಣ್ಣಕ್ಕೆ ಮಾರ್ಪಾಡಿತು. ಇಡೀ ಹಳ್ಳಿಯ ಜನರು ಆಶ್ಚರ್ಯದಿಂದ ನೋಡುತ್ತಿದ್ದರು. ಜಾಣತನ, ದಯೆ ಮತ್ತು ಸಹಾಯ ಮನಸ್ಸು ಯಾವಾಗಲೂ ಒಳ್ಳೆಯ ಫಲಿತಾಂಶವನ್ನು ತರುತ್ತದೆ.